ಮಾಡ್ತಾರೆ Sir ನಮಸ್ತೆ.
Excuse me Suresh Babu sir.
ಓಕೆ, ಹೇಳಿ sir.
Oh, thank you sir. Sir, last time externally ನಮಗೆ ಒಂದು ಸೋಪ್ ಬಗ್ಗೆ ತುಂಬಾ ಚೆನ್ನಾಗಿ ತಿಳಿಸ್ಕೊಟ್ರಿ.
ಓಕೆ,
ಅದೇ ತರ ಈಗ ಬಾಡಿಗೆ ಚೆನ್ನಾಗಿ ತಿಳಿಸ್ಕೊಟ್ಟಿದ್ದೀರಾ. ಹೇರ್ಗೆ ಸಂಬಂಧಪಟ್ಟಂಗೆ, ತಲೆಗೆ ಸಂಬಂಧಪಟ್ಟಂಗೆ ಕೆಲವು ಪ್ರಾಡಕ್ಟ್ಸ್ ಬಗ್ಗೆ ಏನಾದ್ರು ತಿಳಿಸ್ಕೊಡ್ತೀರಾ ಸರ್?
ಖಂಡಿತ ಸರ್. ಈಗ ನೋಡಿ ಸರ್,
Yes sir.
ಈಗ ನಾವು ಕಾಮನ್ ಆಗಿ ಸ್ನಾನ ಮಾಡುವಾಗ ಸೀಗೆಕಾಯಿ ಹಾಕೋತೀವಿ, ಶಾಂಪು ಹಾಕೋತೀವಿ. ಅವಾಗ ಕಾಮನ್ ಎರಡು ಅಲ್ವಾ?
ಹೌದು ಸರ್, ಹೌದು.
ಸೀಗೆಕಾಯಿ ಬಳಸೋದು ತುಂಬಾ ಕಡಿಮೆ ಆಗ್ಬಿಟ್ಟಿದೆ, ಯಾರೋ ಕೆಲವರು ಬಳಸ್ತಿದ್ದಾರೆ, ನಾವು ಬಳಸ್ತಿದ್ದೀವಿ.
Yes sir. ಹೌದು.
ಕೆಲವೊಮ್ಮೆ ಸೀಗೆಕಾಯಿ, ಕೆಲವೊಮ್ಮೆ ಶಾಂಪು. ಶಾಂಪು ಬಳಸ್ತಿದೀವಿ, ಎಷ್ಟು ಮಟ್ಟಿಗೆ ಕ್ವಾಲಿಟಿ ಇದೆ, ಎಷ್ಟು ಮಟ್ಟಿಗೆ ಕೊಳೆ ತೆಗಿತಾ ಇದೆ, ಆರೋಗ್ಯ ಆ ಕೂದಲಿಗೆ ಎಷ್ಟು ಡ್ಯಾಮೇಜ್ ಆಗುತ್ತೆ, ಎಷ್ಟು ಆರೋಗ್ಯವಾಗಿರ್ತವೆ ಅನ್ನೋದು ಡಿಫ್ರೆನ್ಸನ್ನು ತೋರಿಸ್ಕೊಡ್ತೀನಿ. ಈಗ ಹೊರಗಡೆ ಸಿಗುವಂಥ ಶಾಂಪು ಬೇರೆ ಕಂಪನಿದು, ಅದನ್ನು ಮತ್ತೆ ನಮ್ಮಲ್ಲಿ ಸಿಗುವಂಥ ಶಾಂಪು ಎರಡಕ್ಕೂ ಡಿಫ್ರೆನ್ಸ್ ನಿಮಗೆ ಡೆಮೋ ಮುಖಾಂತರ ತೋರಿಸ್ಕೊಡ್ತೀನಿ ಸರ್. ಈಗ ನೋಡೋಣ.
ಓಕೆ ಸರ್.
ಈಗ ನಾವು ಸ್ನಾನ ಮಾಡುವಾಗ ನೀರು ಬಳಸ್ಕೊಂತೀವಿ, ನೀರಿಗೆ ಶಾಂಪು, ತಲೆಗೆ ಶಾಂಪು ಹಚ್ಕೋತೀವಿ, ಶಾಂಪು ಹಚ್ಕೊಂಡು ನೀರಲ್ಲಿ ತೊಳಿತೀವಿ. ಅದು ಎಷ್ಟು ಮಟ್ಟಿಗೆ ಕೆಲಸ ಮಾಡುತ್ತೆ ಇಲ್ಲ ಅನ್ನೋದಕ್ಕೆ ಈಗ ಕೊಳೆ, ಸಾಮಾನ್ಯವಾಗಿ ಕೊಳೆ, ತಲೆಯಲ್ಲಿ ಕೊಳೆ ಇರುತ್ತೆ, ಕೊಳೆ ತೆಗೆದಾಕಕ್ಕಾಗಲ್ಲ, ಎಣ್ಣೆ ಜಿಡ್ಡು ಬೇರೆ ಏನಾದ್ರು ಇರುತ್ತೆ, ಅದನ್ನೆಲ್ಲ ತೆಗೆದು ನೀರಲ್ಲಿ ಹಾಕೋಕ್ಕಾಗಲ್ಲ.
ಹೌದು ಸರ್. ಹೌದು ಸರ್. ಹೌದು ಸರ್. ಹೌದು ಸರ್.
ಹಂಗಂತ ತಲೆಗೆ ಹಚ್ಕೊಂಡು ಸ್ನಾನ ಮಾಡೋಕ್ಕೂ ಡೆಮೋ ತೋರ್ಸೋಕ್ಕಾಗಲ್ಲ. ಈಗ ನಾವು ನೀರಿಗೆ ಹಾಕ್ ನೀರಿಗೆ ನಾನು ಟಿಂಚರ್ ಹಾಕ್ತಿದ್ದೀನಿ.
ಹೌದು ಸರ್.
ಟಿಂಚರ್ ಹಾಕಿ ಅಂತಂದ್ರೆ ಈಗ ನಾವು ಗಾಯ ಕ್ಲೀನ್ ಮಾಡೋಕ್ಕೂ ಟಿಂಚರ್ ಹಾಕೋತೀವಿ.
ಹೌದು ಸರ್.
ಇದರಲ್ಲಿ ಮತ್ತೆ ಈ ಇದ್ರ ಉಪ್ಪಿನಂಶ ಇರುತ್ತೆ, ಬೆವರಲ್ಲಿ ಉಪ್ಪ ಉಪ್ಪಿನಂಶ ಇರುತ್ತೆ, ಕೂದಲಲ್ಲಿ ಬೆವರು ಕ್ರಿಯೇಟ್ ಆಗುತ್ತೆ.
ಹೌದು ಸರ್. ಹೌದು sir.
ಇದೆಲ್ಲ ಕ್ಲೀನ್ ಮಾಡೋದಕ್ಕೆ ನಾನು ಟಿಂಚರ್ ಹಾಕೋತಿದ್ದೀನಿ. ನೋಡೋಣ. ಈಗ ಹೊರಗಡೆ ಈಗ ಹೊರಗಡೆ ಶಾಂಪು ಹಾಕ್ತಿದ್ದೀನಿ ಸರ್.
Shampoo. Okay sir.
ಇದೀಗ ಒಂದಕ್ಕೆ ಎಕ್ಸ್ ವೈ ಝೆಡ್ ಅಂದ್ಕೊಳ್ಳಿ.
Okay sir.
Okay, ಈಗ ನಮ್ಮಲ್ಲಿ ಸಿಗೋವಂಥದ್ದು ಶಾಂಪು ಹಾಕ್ತಿದ್ದೀನಿ. ಇದು ನಾನಾ ರೀತಿ ಶಾಂಪೂಗಳಿದ್ದಾವೆ, ಆದರೆ ಇದು ಯಾವ್ದು ಹಾಕಿದ್ರು ಸೇಮ್ ಕ್ವಾಲಿಟಿ ತೋರಿಸ್ತೀನಿ. ಇದರಲ್ಲಿ ಇರೋವೆಲ್ಲ ಶಾಂಪೂಗಳೇನೆ ಡಿಫ್ರೆಂಟ್ ಡಿಫ್ರೆಂಟ್ ಆಗಿರ್ತವೆ. ಅವ್ರವ್ರ ಕೂದಲಿಗೆ ಸಂಬಂಧಪಟ್ಟಿದ್ದು ಹೇರ್ ಫಾಲ್ ಆಗಲಿ, ಡ್ಯಾಂಡ್ರಫ್ ಆಗಲಿ, ಸ್ಮೂತ್ ಅಂಡ್ ಶೈನ್ ಆಗಲಿ, ಅಥವಾ ಟೀ ಟ್ರೀಲಿ ಮಿಕ್ಸ್ ಮಾಡಿರೋ ಅಂಥದ್ದಾಗಲಿ ಎಲ್ಲ ಶಾಂಪೂ ಇದ್ದಾವೆ ನಮ್ಮಲ್ಲಿ ಎಲ್ಲ. ಅದನ್ನ ನಮ್ಮಲ್ಲಿ ಅದರಲ್ಲಿ ಅದರಲ್ಲಿ ಒಂದು ಶಾಂಪೂನ ನಾನು ಬಳಸ್ಕೊಡ್ತಿದ್ದೀನಿ.
Okay sir. ಡೆಮೋಗೋಸ್ಕರ ಒಂದು ಶಾಂಪು, ಒನ್ ಟೈಪ್ ಆಫ್ ಶಾಂಪೂನ ನೀವು ಡೆಮೋಗೆ ಹಾಕ್ತಾ ಇದ್ದೀರಾ.
ಡೆಮೋಗೋಸ್ಕರ ಒಂದು ಶಾಂಪೂ ಬಳಸ್ಕೊಡ್ತಿದ್ದೀನಿ. ಎಸ್ ಸರ್, ಹಾಕ್ತಿದ್ದೀನಿ. ನೋಡೋಣ ಯಾವ ರೀತಿ ಕೆಲಸ ಮಾಡುತ್ತೆ ಅಂತ.
ಓಕೆ ಸರ್. ಈಗ ಈ ಕಡೆದ್ರಲ್ಲಿ ನೀವು ಹೊರಗಡೆ ಮಾರ್ಕೆಟಲ್ಲಿ ಸಿಗೋದನ್ನ ಹಾಕಿದ್ದೀರಾ, ಈ ಕಡೆ ನೀವು ಓಕೆ ಸರ್.
ಹೊರಗಡೆ ಶಾಂಪೂ ಹಾಕಿದ್ದೀನಿ, ಇದರಲ್ಲಿ ನಮ್ಮ ಶಾಂಪೂ ಹಾಕಿದ್ದೀನಿ. ಈಗ ನೋಡಿ ಸರ್, ಗಮನಿಸ್ತಾ ಇದ್ರಲ್ಲ ಸರ್?
ವಾವ್, ಏನ್ ಸರ್ ಇದು? ಸೇಮ್ ಸೋಪು ಅವತ್ತು ನೀಟಾಗಿ ಉಪ್ಪಿನಂಶ ತೆಗೆದಂಗೆ ಶಾಂಪೂನು ಸಹ ತೆಗೆದಿದೆಲ್ಲ ಸರ್.
ಈಗ ನಮ್ಮ ಕೂದಲು ನೋಡಿ, ಸ್ನಾನ ಮಾಡ್ತೀವಿ, ಸ್ನಾನ ಮಾಡುವಾಗ ಶಾಂಪೂ ಬಳಸ್ಕೊಂತೀವಿ, ಎಷ್ಟು ಮಟ್ಟಿಗೆ ಕೆಲಸ ಮಾಡುತ್ತೆ ಅಂತ ಈಗ ನೀವೇ ಇದು ನೋಡ್ತಾ ಇದ್ದೀರಾ.
Wow wow, super sir, ಸೂಪರ್.
ಬೇರೆ ನಾನಾ ರೀತಿ ಇದೆ, ಡ್ಯಾಂಡ್ರಫ್ ಇದೆ, ಹೇರ್ ಫಾಲ್ ಇದೆ, ಸ್ಮೂತ್ ಅಂಡ್ ಶೈನ್ ಇದೆ, ಟೀ ಟ್ರೀ ಆಯಿಲ್ ಮಿಕ್ಸ್ ಮಾಡೋ ಅಂಥದ್ದಿದೆ. ಇದನ್ನ ಯಾವುದೇ ರೀತಿ ಬೇಕಾದ್ರೂ ನಾವು ಕೆಳಗಡೆ ಸ್ಕ್ರೋಲ್ ಆಗ್ತಾ ಇದ್ದಾರೆ, ಆ ನಂಬರ್ಗೆ ಕರೆ ಮಾಡಿ ನನಗೆ ಆರ್ಡರ್ ಕೊಡಿ, ನಾನು ನಿಮ್ಮ ಮನೆಗೆ ತಲುಪಿಸ್ಕೊಡ್ತೀನಿ ಸರ್.
ಯಾವ್ಯಾವ ಥರ ವೆರೈಟಿ ಬರ್ಬೋದು ಸರ್?
ಹೇರ್ ಫಾಲ್ ಇದೆ, ಡ್ಯಾಂಡ್ರಫ್ ಕಂಟ್ರೋಲ್ ಇದೆ, hair fall control ಇದೆ, ಶಾ ಮತ್ತೆ ಸ್ಮೂತ್ ಅಂಡ್ ಶೈನ್ ಇದೆ, tea tree oil mix ಮಾಡಿರೋಂಥ ಹೇರ್ ಗ್ರೋತಿಂಗ್ ಇರುತ್ತೆ.
Okay okay, thank you so much Suresh Babu sir.
Welcome sir,
Once again ನಮಗೆ ಒಳ್ಳೆ ಒಂದು ಪ್ರಾಡಕ್ಟ್ ಇನ್ಫಾರ್ಮೇಶನ್ ತಿಳಿಸ್ಕೊಟ್ಟಿದ್ದೀರಿ. Thank you so much sir.
welcome sir.